ರಾಜ್ಯದಲ್ಲಿಯೇ ದೊಡ್ಡ ಹುಣಸೆ ಮಾರುಕಟ್ಟೆಯಾದ ತುಮಕೂರಿನ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಪ್ರಸಕ್ತ ಋತುವಿನ ಹುಣಸೆ ವಹಿವಾಟು ಶುರುವಾಗಿದ್ದು, ಗುಣಮಟ್ಟದ ಹುಣಸೆಗೆ ಉತ್ತಮ ದರ ಸಿಗ್ತಿದೆ. ಹುಣಸೆ ಬೆಳೆಗಾರರು ಉತ್ಸಾಹದಿಂದಲೇ ಮಾರುಕಟ್ಟೆಯತ್ತ ಬರ್ತಿದ್ದಾರೆ.
ಈಗ ಸೀಸನ್ ಸ್ಟಾರ್ಟ್ ಆಗಿರೋದಕ್ಕೆ ಅಂದಾಜು ಸೋಮವಾರ ಐವತ್ತು, ಗುರುವಾರ ಐವತ್ತು ಟನ್ ಬರುತ್ತೆ. ಅಂದರೆ ಇದು ಸ್ಟಾರ್ಟಿಂಗ್ ಅಲ್ವರ. ಇಲ್ಲಿ ಹುಣಸೆಹಣ್ಣು ಬೇಸಿಗೆನಲ್ಲಿ ಹುಣಸೆಹಣ್ಣು ಸೀಸನ್ ಸ್ಟಾರ್ಟ್ ಆಗುತ್ತೆ. ಜನವರಿ ಎಂಟರಿಂದ ಓಪನ್ ಆಗಿ ಇದುವರೆಗೂ ಜನವರಿ ಎಂಟರಿಂದ ಮತ್ತು ಬರ್ತೈತೆ ಮಾಲು. ಹಾಗಾಗಿ ಮತ್ತು ಮಾರ್ಚು, ಏಪ್ರಿಲ್, ಮೇವರೆಗೂ ಬರುತ್ತೆ.
ಮಾರುಕಟ್ಟೆಯಲ್ಲಿ ಮುಂದಿನ ಮೂರು ತಿಂಗಳ ಕಾಲ ಹುಣಸೆ ವಹಿವಾಟು ನಡೆಯಲಿದೆ. ತುಮಕೂರಿನ ತಮಿಳುನಾಡು ಮತ್ತು ಆಂಧ್ರಪ್ರದೇಶಕ್ಕೆ ಹೆಚ್ಚಿನ ಪ್ರಮಾಣದ ಹುಣಸೆ ಪೂರೈಕೆ ಆಗ್ತದೆ. ಅಲ್ಲಿನ ಖರೀದಿದಾರರು ನೇರವಾಗಿ ಎಪಿಎಂಸಿಗೆ ಬಂದು ಖರೀದಿಸ್ತಾರೆ. ಮಾರುಕಟ್ಟೆಯಲ್ಲಿ ಸೋಮವಾರ ಮತ್ತು ಗುರುವಾರ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ತುಮಕೂರು ಜಿಲ್ಲೆಯ ಕೊರಟಗೆರೆ, ಶಿರಾ, ಮಧುಗಿರಿ, ಪಾವಗಡದ ವ್ಯಾಪ್ತಿಯಲ್ಲಿ ಹೆಚ್ಚಿನ ಹುಣಸೆ ಗಿಡಗಳಿವೆ. ಅಲ್ಲಿನ ಬೆಳೆಗಾರರು ತುಮಕೂರು ಎಪಿಎಂಸಿಗೆ ಹುಣಸೆ ತಂದು ಮಾರಾಟ ಮಾಡ್ತಾರೆ. ಸದ್ಯ ಒಂದು ಕ್ವಿಂಟಲ್ ಹುಣಸೆ ಹಣ್ಣಿಗೆ ಒಂಬತ್ತು ಸಾವಿರದಿಂದ ಇಪ್ಪತ್ತಾರು ಸಾವಿರದವರೆಗೆ ಬೆಲೆ ಇದೆ. ಹಣ್ಣಿನ ಗುಣಮಟ್ಟದ ಆಧಾರದ ಮೇಲೆ ಬೆಲೆ ನಿಗದಿಯಾಗುತ್ತೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಹಣ್ಣಿನ ತಿರುಳಿನ ದಪ್ಪ ಕಡಿಮೆ ಇದ್ದು, ಇದು ದರದ ಮೇಲೆ ಪರಿಣಾಮ ಬೀರಿದೆ. ಕಳೆದ ವರ್ಷದ ಮಳೆ ಕೊರತೆಯಿಂದ ಈ ಬಾರಿ ಇಳುವರಿ ಕುಸಿತವಾಗಿದ್ದು, ಹುಣಸೆ ಬೆಳೆಗಾರರನ್ನ ಆತಂಕಕ್ಕೆ ತಳ್ಳಿದೆ. ಕಳೆದ ಬಾರಿ ಉತ್ತಮ ಇಳುವರಿ ಬಂದಿತ್ತು, ಮಾರುಕಟ್ಟೆಯಲ್ಲೂ ಒಳ್ಳೆಯ ದರ ಸಿಕ್ಕಿತ್ತು. ಈ ಬಾರಿ ಮಳೆ ಸಂಪೂರ್ಣವಾಗಿ ಕೈಕೊಟ್ಟಿದ್ದು ಬರ ಆವರಿಸಿದೆ. ಬರದ ಮಧ್ಯೆ ಹುಣಸೆ ಬೆಳೆಗಾರರು ಮರಗಳನ್ನ ಕಾಪಾಡಿಕೊಂಡಿದ್ರು. ಈಗ ಅವರ ನಿರೀಕ್ಷೆಗೆ ತಕ್ಕಂತೆ ಇಳುವರಿ ಬರ್ತಿಲ್ಲ. ಹಣ್ಣಿನ ತಿರುಳಿನ ದಪ್ಪ ಕಡಿಮೆ ಇರುವುದರಿಂದ ದರದಲ್ಲಿ ಏರಿಳಿತವಾಗುತ್ತಿದೆ. ಗುಣಮಟ್ಟದ ಹಣ್ಣಿಗೆ ಉತ್ತಮ ಬೆಲೆ ಸಿಗ್ತಿದೆ.
ಮೀಡಿಯಮ್ ಹುಣಸೆಹಣ್ಣು ಹದಿನೈದು, ಹದಿನೈದುವರೆ, ಹದಿನಾರು ಸಾವಿರ ತನಕ ಓಡೋದು. ಅದೇ ಹುಣಸೆಹಣ್ಣು ಇವತ್ತು ಹತ್ತು, ಹತ್ತುವರೆ ಹೋಗ್ತೈತೆ. ಅದ್ರಾಗೆ ನಾಲ್ಕು ಸಾವಿರ ರೂಪಾಯಿ ಲಾಸ್ ಆಗ್ತೈತಿ. ಹತ್ತುವರೆ ಹನ್ನೊಂದಕ್ಕೆ ಲಾಸ್ಟ್ ಆಗೈತೆ. ಅದ್ರಾಗೆ ಕ್ವಿಂಟೋಲಿ ನಾಲ್ ನಾಲ್ಕು ಸಾವಿರ ಹೋಗ್ತೈತಿ.
ಒಂದು ಕ್ವಿಂಟಲ್ ಹುಣಸೆ ಹಣ್ಣನ್ನ ಮರದಿಂದ ಮಾರುಕಟ್ಟೆಗೆ ತರಲು ಆರು ಸಾವಿರದಿಂದ ಏಳು ಸಾವಿರ ಖರ್ಚಾಗ್ತಿದೆ. ಮರದಿಂದ ಹಣ್ಣು ಕಿತ್ತು ಸಿಪ್ಪೆ, ಬೀಜ, ನಾರು ಬೇರ್ಪಡಿಸಿ ಮಾರುಕಟ್ಟೆಗೆ ತರಬೇಕು. ಮರ ಹತ್ತಿ ಕಾಯಿ ಬಿಡಿಸಲು ಜನ ಸಿಗ್ತಿಲ್ಲ ಎಂಬ ಅಳಲು ಹುಣಸೆ ಬೆಳೆಗಾರರದ್ದು.